Hi guys, welcome back my YouTube channel. ಇತ್ತೆ ಎಂಕಲ್ ಯಾನ್ ಅಕ್ಕಲ ಪಿದರ್ದು ಬೆದ್ರ ಪೋದುಲ್ಲ. ದಾದ ಪಂಡ ಎಲ್ಲೆ ವರಮಹಾಲಕ್ಷ್ಮಿ ಪೂಜೆ ಐತೆ. ಅಂಚ ಎಲ್ಲೆ ವರಮಹಾಲಕ್ಷ್ಮಿ ಪೂ ಅಯ್ಯೋ ದೇವರೇ, ದಾಯ್ತೆ ಕಾತು ತೂಪೆ ಗಾಡಿ ಹೋದು ಒಂದೇ ತಿರ್ಗಾಡಿ ಗಾಡಿ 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 ತಿರ್ಗ. ಅಂಚ ವರಮಹಾಲಕ್ಷ್ಮಿ ಪೂಜೆಗೆ ಈ ಸಲ first time ಲೈಫ್ಡ್ ಪೂಜೆ ಕುಲ್ಲೊಂದುಲ್ಲೆ ಯಾನ್ ಅಕ್ಕಲ. ಅಮ್ಮಲ ಕುಲ್ಲು ಬೇರೆ. ಮದಿಮೆ ಆತ್ನಕ್ಲು ಕುಲ್ಲುನ ಪೂಜೆಗ್, ಬಟ್ ಮದಿಮೆ ಆವನ್ನಕ್ಲ ಕುಲ್ಲು ಬೇರೆ. ಅಂಚ ಎಡ್ಡೆತೆ ಪೂಜೆ ಕುಲ್ಲಿನ ಪಂದ್ ಯಾನ್ ಅಕ್ಕಲ ಈ ಸರ್ತಿ ಕುಲ್ಲುನಕ್ಲು ಇಪ್ಪುನಗ ದಾಯೆ ಚಾನ್ಸ್ ಮಿಸ್ ಮಲ್ತೊನೊಡು. ಎಲ್ಲೆಗ್ ಸೀರೆ ದೆತ್ತೊಂದು ಬತ್ತದ, ವೈಟ್ ವೈಟ್ ಸಾರಿ ಸಖತ್ ಮತ್ತೆ ಪೂ ಮಾತ ದೆತ್ತೊಂಡ. ಸೊ ಗೈಸ್, ಇಂಕ್ಲು ಇತ್ತೆ ಪೋದು ಬತ್ತ. ಇತ್ತೆ ಬಯ್ಯ ಬಯ್ಯದ ಪೊರ್ತಾಂಡಿ ಯಾನ್ ವ್ಲಾಗ್ನ್ ಕಂಟಿನ್ಯೂ ಮಲ್ಪುಗಂದು ಕಂಟಿನ್ಯೂ ಮಲ್ತೊಂದಿಲ್ಲೆ. ನಿಕ್ಲೆಗ್ ಪನ್ಯ ಲೆಕ್ಕನೆ ಎಲ್ಲೆ ವರಮಹಾಲಕ್ಷ್ಮಿ ಪೂಜೆ ಐತೆ. ಅಂಚ ವರಮಹಾಲಕ್ಷ್ಮಿ ಪೂಜೆಗ್ ಯಾನ್ಲ ಅಕ್ಕಲ first time ಕುಲ್ಲೊಂದುಲ್ಲ. ಅಮ್ಮ ಪ್ರತಿ ವರ್ಷಲ ಕುಲ್ಲು ಬೇರೆ. ಈ ವರ್ಷ ಅಮ್ಮನೊಟ್ಟು ಯಾನ್ಲ ಅಕ್ಕಲ ಕುಲ್ಲೊಂದುಲ್ಲ. ಮದಿಮೆ ದುಂಬುಲ ಕುಲ್ಲು ಬೇರಿಗೆ. ಮದಿಮೆ ಒಂದು ಅಪ್ಪನಕಲ್ನ ಮದಿಮೆ ಆತನಕಲ್ನೇ ಅವು ಪೂಜೆ. ಅಂಡ ಮದಿಮೆ ಅವನ್ನಕ್ಲು ಇತ್ತೆ ಪೂಜೆ ಕುಲ್ಲು ಬೇರೆ. ಅಂಚ ಮಸ್ತ್ ಎಡ್ಡೆ ತಿಕ್ಕಿನ ಚಾನ್ಸ್ನ ದಾಯೆ ಎಂಕುಲು ಬುಡೊಡು ಪಂದ್ ಈ ಸಲ ಪೂಜೆ ಕುಲ್ಲೊಂದುಲ್ಲ. ಅವುಲ ಪೂಜೆ ಕುಲ್ಲುನ ಪಂಡ ಫುಲ್ ಟ್ರೆಡಿಷ್ನಲ್ ಆದ್ ನಮನ ಕಲ್ಚರನ್ ಪಾಲಿಸಾವೊಂದು ಸೀರೆ ತುತ್ತೊಂದು ವೈಟ್ ಸ್ಯಾರಿ ತುತ್ತಾರ. ಮಾತೆರ್ಲ ತುತ್ತು ಬೇರೆ, ವೈಟ್ ಸ್ಯಾರಿ ತುತ್ತಾರ ಇಪ್ಪುನ. ಬೊಕ್ಕ ಎಂಕ್ ಮದಿಮೆ ಅವನ್ನಕುಲು ಸೀರೆ ತುತ್ತುವೆರ ದಾದನ್ ಗೊತ್ತಿಜ್ಜಿ, ಬಟ್ ಎಂಕುಲು ನಮನ ಕಲ್ಚರನ್ ಪಾಲಿಸಾಗನ್ ಪಂದ್ ವೈಟ್ ಸ್ಯಾರಿ ಉಂಡು, ಒಂಜಿ ಸ್ಯಾರಿ ದೆತೊಂಡೆ. ಅಂಚ ಮೂಜಿ ಜನಲ ವೈಟ್ ಸ್ಯಾರಿ ಎಲ್ಲ ಮಸ್ತ್ ದಿನರ್ದ್ ಬೊಕ್ಕ ತುತ್ತೊಂದು ಎಲ್ಲ ಪೂಜೆ ಕುಲ್ಲೋಡು. ಮಸ್ತ್ ಎಕ್ಸೈಟೆಡ್ ಉಲ್ಲೆ. First time experience, ಮಸ್ತ್ ಖುಷಿಲ ಆಪುಂಡು ಅವುಲ ಮೂಜಿ ಜನ ಒಟ್ಟಿಗೆ ಕುಲ್ಲುನ ಪೂಜೆಗ್. ಅಂಚ ಇತ್ತೆ ಬಯ್ಯದ ಎಲ್ಲೆಗ್ ಮಾತ ರೆಡಿ ಮಲ್ಪೊಡತ್ತೆ. ಅಂಚ ಯಾನ್ ಪೂ ನೂರ ಎಂಟದನ್ನ ಒರ್ತಿ ಒರ್ತಿ ಪೂ ರೆಡಿ ಮಲ್ಪೊಡಿಗೆ. ಅಂಚ ಯಾನ್ ರೆಡಿ ಮಲ್ತೊಂದಿತ್ತೆ, ಕೌಂಟ್ ಮಲ್ತ್ ದೀವೊಡು ಮೂಜಿ ಜನಕ್ ನೂರ ಎಂಟು ನೂರ ಎಂಟು ನೂರ ಎಂಟು ಅಂದ್. ಅಂಚ ಕೌಂಟ್ ಮಲ್ತೊಂದಿತ್ತೆ. ತೂಲೆ, ಒಂದು ಪೂ ತೂದಿಪ್ಪಾರ್ ಪೂರ ಮಿಕ್ಸ್ ಉಂಡು ವೈಟ್ದ ಮಾತ. ಅಂಚ ಯಾನ್ ಸೆಟ್ ಮಲ್ತ. ಬೊಕ್ಕ ಮೆಗ್ದಿ ಇಲ್ಲ ಕಾಲೇಜ್ ಸ್ಟಾರ್ಟ್ ಅಲೆಗೆ ಎಲ್ಲ ಒಂಜಿ ತಾರೀಕು ಅತೆ ಎಲ್ಲೆರ್ದು ಕಾಲೇಜ್ ಸ್ಟಾರ್ಟ್. ಅಂಚ ಅಲ್ಲಿ ಇನಿ ಪೋಯೋಲು ರೂಮ್ ಪೋದು ಬೊಕ್ಕ ಅಲ್ಪರ್ದ್ ಈಸಿ ಆಪುಂಡು. ಮುಲ್ತುರ್ದು ಪೋರ ಕಾಲೇಜ್ ಬಂಗ ಆಪುಂಡು ಪಂದ್ ಇನಿಯೇ ಪೋತೋಲ ಅಲ್ಲಿ. ಇಜ್ಜಂಡ ಅಲ್ಲಿತ್ತ ದಿತ್ತೊಂಡ ಅಲ್ಲ ಕುಲ್ದೋಲಿ ಒಟ್ಟಿಗೆ ಪೂಜೆಗ್. ಮತ್ತೆ ಮೆಗ್ಗೆ ಬತ್ತದೆ ಶಾಲೆಡ್ದು ಸೈಕಲ್ ಡೋರ ಒಂಜಿ ರೌಂಡ್ ಪೋದು ಬತ್ತದಾಂಡ್. ವರ್ಷ ಹತ್ತು ಬತ್ತೆ ಪಿರಾನೆ.
ಬೊಕ ಪೂಜೆಗೆ ದಾದ ಬೋಡು? ಅರಿ, ಲೋಟೆ, ದಾದ ಬೋಡು? ತೂಲೆ, ಪೂಜೆಗೆ ದಾದ ಬೋಡು ಮಾತ ಪನೊಂದು ಬನ್ನಗ I ಪನ್ಪುನ ಯಾನ್ ಬೋಡುಗೆ I ಬೋಡುಗೆ. ಐಗ್ ಶಾಲೆ ಉಂಡೆಲ್ಲ, ಐಕ್ ಬಾರಿ ಹುಷಾರುಲ್ಲೆ ಮಾತ್ರ I. ಅಂಚ ಇತ್ತೆ ಪೂಜೆಗ್ ಒಂಜಿ ಲೋಟೆ, ಚಮಚ, ಬೊಕ್ಕ ಅರಿ, ತಾರೈ, ಬೊಕ್ಕ ಬಚ್ಚಿರೆ ಬಜ್ಜೆಲ ಇಪ್ಪೊಡೋಡು ಗೊತ್ತುಜಿ ಎಂಕ್ ಕೊನಾರ. ಬೊಕ್ಕ ಪೂ, ಬೊಕ್ಕ ಗೊತ್ತುಜಿ ದಾದ ಅಂದ್ ಎಲ್ಲೆ ಗೊತ್ತಾವು. ಸೊ ಯಾನ್ ಇನಿಯ ವ್ಲಾಗ್ನ ಕಂಟಿ ಸ್ಟಾರ್ಟ್ ಮಲ್ಪುಗ ನಿನ್ ಎನ್ನಿನ. ದಾಯೆ ಪಂಡ ಎಲ್ಲೆ ಅಂತೂ ಸೀರೆ ತುತ್ತುನ ಅಡೆ ಪೋಪುನ ಅವುಲು ಏತಾಪುಂಡು ಗೊತ್ತಾಪುಜಿ ವೀಡಿಯೋ ದೆಪ್ಪರೆ. ದಾಯೆ ಪಂಡ ಯಾನ್ ಪೂಜೆಗ್ ಕುಲ್ಲುನ ವೀಡಿಯೋಲ ಆತ್ ಮಲ್ಪರ ಆಪುಜಿ. ಚೂರು ವೀಡಿಯೋ ಮಲ್ತಲೇಕ ಮಲ್ಪೆ ಆತೆ ಮಲ್ಪರ ಆಂಡ. ಅಂಚ ವ್ಲಾಗ್ಲ ಆತ್ ಆವನ್ ಪಂದ್ ಇನಿಯೇ ಸ್ಟಾರ್ಟ್ ಮಲ್ತೆ ನಾನು. ಸೊ ಎಲ್ಲೆಗಿತ್ತೆ ರೆಡಿ ಆವೊಂದುಂಡು. ಉಂದು ವ್ಲಾಗ್ ನಾನು ಎಲ್ಲ ಕಂಟಿನ್ಯೂ ಮಲ್ಪೆ. ಎಲ್ಲ ಎಂಕಲ್ನ ಲುಕ್ಲ ತೂಲೆ, ಎಲ್ಲ ಎಂಕಲ್ ಪೂಜೆ ಕುಲ್ಲುನ ಮಸ್ತ್ ಖುಷಿ ಆವೊಂದುಂಡು ದಾದನ. ಬೊಕ ಎಲ್ಲ ತಿಕ್ಕುವೆ. ಫೈನಲಿ ನೀ ವರಮಹಾಲಕ್ಷ್ಮಿ ಪೂಜೆದ ದಿನ ಮಾತೆರೆಗ್ಲ ವಿಶ್ ಮಲ್ತೊಂದು ಎಂಕುಲು ಇತ್ತೆ ಪಿದಾಡೊಂದುಲ್ಲ ಬೊಲ್ಪು ಗೊರ್ಮ ಆಂಟೆಗ್ ಪೂಜೆ ಕುಲ್ಲಾರ. ಅಂಚ ಅಕ್ಕ ಅಮ್ಮಗ್ ಒಂಚೂರು ಹೆಲ್ಪ್ ಮಲ್ತೊಂದುಲ್ಲ, ಒಂದು ಸಾರಿ ತುತ್ತಾರ. ಇನಿ ಮೂಜನಲ್ಲಿ ಸಾರಿ ತುತ್ತಾರೆ. ಅಂಚ ಒರಿಯ ಕೊರಿ ಹೆಲ್ಪ್ ಮಲ್ತೊಂದು ಇನಿ ಟೈಮ್ಲ ಎಂಚ ಪೋಪುಂಡು ನಿಜ ಎಂಟು ಕಾಲ ಅಂಡು ಒರ್ಮ ಅಂಟೆಗ್ ಅವ್ಲು ಪೂಜೆ ಪಾಕ ಪಕ್ಕ ಇತ್ತೆ ಪಿದರ್ದು ಓಡಿ ಅನ್ ಕಾಜಿ ಬಾಡಿಯೆ ಕೆಮಿತ ಬಾಡಿ ದಾದದಿ ಅಕ್ಕ. ಅಂಚ ಯಾನ್ ಪೂರ ಪಿದರ್ದು ತಿಕ್ಕುವೆ, ಮಾತೆರೆಲ್ಲ ಮಾತೆರ್ಲ ಪಿದರ್ದು ತಿಕ್ಕುವೆ. ಕಿರ್ಕಿರಿ ಆವೊಂದುಂಡು ನೆಟೆ ಫುಲ್. ಫೈನಲಿ ಇತ್ತೆ ಪಿದರ್ದು ಎಂಕುಲು ಪೂಜೆಗ್ ಪೋಂದುಲ್ಲ. ಎಲ್ಲ ಸೀರೆ ಮಿತ್ತಿರ್ದು ಕುದ್ದಿ ಆತನಿಗೆ ಚೊಯ್ತೋದಿಲ್ಲ ತುಲೆ. ವೈಟ್ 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 ಮೂರ್ಚನಲ್ಲ ಫೋಟೋ ಮಾತ ದಾಲ ದೆಪ್ಪರ ಆಯ್ಜಿತ್ತೆ ಪೊರ್ತಾಂಡ್ ಪೂಜೆಗೆ. ಅಂಚ ಬೇಗ ಪೋಪುನ.
ಒಂಜಿ ಪೋನಾಗ.
ಫೈನಲಿ ರೀಚ್ ಆಯ ಮೂಲೆ ಪೂಜೆ. ಮೂಲೆಂತುಲೆ ಅಕ್ಕ ಸುತ್ತುಜು ಅಮ್ಮಲ. ಇಂಕ್ಲ ಇಂಕ್ಲ ತಟ್ಟೆ ಪತ್ತೊಂದ ಪೂಜೆದ. ಅಲ್ಲಿ ಇತ್ತೆ ಬತ್ತ ಪೂಜೆದಡೆ ಪೂರ ಕುಲ್ದೇರ್ತೋರೆ ಪೂಜೆಗ್. ಎನ್ನ ಪೂಜೆದೆಲ್ಲ ಸಾಮಾನು ರೆಡಿ ಮಲ್ತದಿಯೇ ಅಮ್ಮನಕುಲ ಪೂಜೆ ದೇವೆರ್. ದಾದ ಮತ್ತೆ ಬೋಡೊಂದು ಅರಿ, ತಾರೈ, ಬೊಕ್ಕ ಒಂದು ಮೊಕ್ಕುಲೆ ಕೊರ್ನ್ಯ ಪೂಲ ಅರಿಲ, ಬೊಕ್ಕ ಬಚ್ಚಿರೆ ಬಜ್ಜೈ, ಕಾಯಿನ್, ಬೊಕ್ಕ ನೂರ ಎಂಟು ಪೂ, ಒಂಜಿ ಲೋಟೆ, ಬೊಕ್ಕ ಚಮಚ ಈತ್ ಬೋಡು. ಇತ್ತೆ ಭಟ್ರು ಬತ್ತೆರ್. ಅಕ್ಕ.
ಅಂಚೆ ಅಂಚೆ ಮೋನೆ ಬಚ್ಚಿರೆಲ್ಲ ಅಂಚೆ ಬಜ್ಜೆ ಇಲ್ಲ.
ಇತ್ತೆ ಪೂರ ಉಂತಿಯೆರ್. ಇತ್ತೆ ದಾದ ಬರ್ಪುನಮ್ಮ?
ತೀರ್ಥ ಕೊನದ.
ಆಯ್ತೆ, ಗುವೆಲಿಡ್ದು ತೀರ್ಥ ಕೊನಪೆರ್, ಅಂಚ ಪೂರ ಉಂತೊಂಡೇರು.
ವಂದನಾನಾಂ ನೀತೇಷಾಂ ಗ್ರಹಾಣಾಂ ಶುಭಯೇಕಾದಶಸ್ಥಾನಪ್ರಾಪ್ತ್ಯರ್ಥಂ ವಿನೋದಾನಾಂ ನೀತೇಷಾಂ ಗ್ರಹಾಣಾಂ ಶುಭಯೇಕಾದಶಸ್ಥಾನಪ್ರಾಪ್ತ್ಯರ್ಥಂ ಸಂಜನಾನಾಂ ನೀತೇಷಾಂ ಗ್ರಹಾಣಾಂ ಶುಭಯೇಕಾದಶಸ್ಥಾನಪ್ರಾಪ್ತ್ಯರ್ಥಂ.
ವರುಣತ್ರಿಷ್ಟಪೋ ಕಲಶೇ ವರುಣಾವಾಹನೆ ವಿನಿಯೋಗಃ. ರಡ್ಡು ಮಂತ್ರಾಕ್ಷತೆಯನ್ನು ಸ್ವಸ್ತಿಗೆ ಪಾಠ. ಓಂ ಭೂ ಓ ವರುಣಂ ಆವಾಹಯಾಮಿ, ವಾ ವರುಣಂ ಆವಾಹಯಾಮಿ, ಸ್ವಹ ವರುಣಂ ಆವಾಹಯಾಮಿ, ಭೂರ್ಭುವ ಸ್ವಹ ವರುಣಂ ಆವಾಹ.
ಪದ್ಮವೋರೋ ಪದ್ಮಾಕ್ಷಿ ಪದ್ಮಸಂಭವೇ ತನ್ಮಾಂ ಹಿರಣ್ಮಯೇ ಲಕ್ಷ್ಮೀಂ ಜಾತವೇದೋ ಮಹಾಲಕ್ಷ್ಮೀ ನಮಃ. ನಾಮಪೂಜಾಂ ಸಮರ್ಪಯಾಮಿ.
ಎನ್ನ ಬ್ಲೌಸ್ ಪೀಸ್. ಇತ್ತೆ ಪೂಜೆ ಪೂರ ಆಂಡ್, ಪ್ರಸಾದ ಕೊರಿಯೆರ್. ಇಟ್ಲ ಮಸ್ತ್ ಐಟಮ್ಸ್. ಪೂಜೆ ಆದ್ ಎಂಕ್ಲು ಎಂಕಲ್ನ ಇರೆ ಬುಡ್ದು ಬತ್ತ. ನನ ಅವು ಅಕುಲು ದೆತೊನ್ಬೆರ್ ಅವು ಮಾತ. ಎಂಕುಲು ಇತ್ತೆ ಲೈನ್ ಉಂತುದ ತೀರ್ಥ ಪ್ರಸಾದ ದೆತೊನಾರ. ಪ್ರಸಾದ ಕೊರಿಯೆರ್, ನನ್ ತೀರ್ಥ ದೆತೊನಾರ. ಈತ್ ಜನ ಉಲ್ಲೆರ್.
ಅಂಗನವಾಡಿಗೆ. ಎಡ್ಡೆ ಗೋಸ್ಕರ ಕುಡಿಯೋದು. ಇತ್ತೆ ಸಭಾ ಕಾರ್ಯಕ್ರಮ ಒಂದು ಬಾಲೆ ಎಂಕ್ನೋಟೆ ಬತ್ತ ಕೊಲ್ಲಿಂಡೆ ಹಾರ್ದಿಕ್ ಒಂದು ಅಂಗನವಾಡಿ. ಎಂಕ್ನೋಟ್ ಬರ್ಪಾರ ಪಿಲ್ಲಗ್ ಇಲ್ಲ ಬರ್ತಾರೆ ಬರ್ತಾರೆ ಆಯ್ತು ಒಳ್ಳೆ ಪೊಯ್ಯಿ ಅಣ್ಣಲ್ಲೇ ಅಣ್ಣಲ್ಲೇ ಗೊಬ್ಬರ ಬರ್ತಾರ.
ಐಟ್ ನಿಕ್ಲೆಗ್ ತಿಪ್ಪುನಂಚಿನ ಕಿರಣದಾದ ಪಂಡದ ಒಂಚೂರು ಆಲೋಚನೆ ಮಲ್ಪೊಡು. ಐಟ್ ಇಪ್ಪುನ ಐಟ್ ಬರ್ಪಿನಂಚಿನ ಸಂಬಂಧ ಇಪ್ಪುಡು, ಐಟ್ ಇಪ್ಪುನಂಚಿನ ವಿಷಯ ಉಪ್ಪು, ಕಥೆ ಉಪ್ಪು, ಅವು ನಮ್ಮ ನಿಜ ಜೀವನ ಖಂಡಿತ ಆಗ್ತದೆ.
ದಾದ ಮಲ್ಪುನ ಒಯ್
ಆ ನಿಜ ಜೀವನ ನಮ್ಮ ಪೋಪಿಲ್ಲ ಇಜ್ಜಿ.
ಬತ್ತಂಡೆ
ಅಂಚಿನ ನಿಜ ಜೀವನ ನಂಗೆ ಬೊರ್ಚಿ.
ದಾದ ಮಲ್ಪುನ ದಾದ ಮಲ್ಪುನ
ಮಾಮಿನ ಮರ್ಮಲ ದ್ವೇಷ ಮಲ್ಪುನಂಚಿನ, ಕಂಡನೆಯನ ನನ್ನೊಟ್ಟಿ ಪೊಣ್ಣನೊಟ್ಟಿಗೆ ತೂಪಿನಂಚಿನ ಪೊಣ್ಣು ಅತ್ತಂಡ ಮಿತ್ತು ಕನಪಿನಂಚಿನ ಒಂದು ಮಲ್ಲ ಪುಣ್ಯ ಸಂಸ್ಥೆ ಅವು.
ಸುರುವಾಂಡ್ ಅಯ್ನ ಅಮ್ಮ ಏರು ಆಯ್ನ ಅಮ್ಮ ಏರು ಬಾಲದ
ನಿಖಲ್ ದಾದ ಮಲ್ಪೊಡು. ಏಪಲ ಪನ್ಪೆ ಪೊಂಜೋಲೆಗ್ ಉಂದೆನ್ ಓಲ್ಲ ಪನ್ಪೆ ನಮ.
ಇತ್ತೆ ಭಾಷಣ ಪೂರ ಅದು ಒಣಸುಗ್ಲ ಇದಂತ ರಶ್ ಉಂಡು ಮಸ್ತ್. ಒಣಸುಲೆ ನಾನು ಒಣಸ್ ಮಲ್ತ್ ದಾಂಡ ಅರ್ಧ ಪೂಜೆ ಕುಲ್ನೆ ಪೂರ ಇರೇಟ್ ಉಂಡು. ಇತ್ತೆ ಒಣಸದ ಪಿದಡಿಯ ಇಲ್ಲಾಗ ಸೋಕುದ ಒಣಸ ಬಾರ್ ಸೋಕಿತ್ತು ಅಮ್ಮ, ಮಸ್ತ್ ಇಷ್ಟ ಆಂಡ್ ಎಂಕ್.
ವಾಸಕ್ಕಿತ್ತಂಡು ಒಣಸ್ ಬಾರ್ಸ
ಪಾಯಸಲ ಆಂಡ ಟೇಸ್ಟ್ ಇತ್ತು.
ಮನೊಲಿ ಇಡೀ ಇತ್ತಂಡು.
ಯಾನ್ ತಿಂದೆ ಇಡೀ ಇಡೀ ಆಂಡಲ
ಇಡೀ ಇಡೀ ಅವು ಮನೊಲಿ ಅಂಚನೆ ಮಲ್ಪುನದೆ.
ಸೀಪೆದಲ್ಲ ಕಿತ್ತನ ತವ ಮಸ್ತ್ ಸೋಕಾಂಡ್.
ಮನೊಲಿ
ಹ್ಮ್ ಅದ
ಸೋಕು ಕಡ್ಲೆ ಉಂದುಲ ಲತ್ತಂಡೆದ.
ಇನಿ ಮಸ್ತ್ ಜನ ಮಸ್ತ್ ಜನ ಅಂಡ ಒಂಜಿ ರಡ್ಡ್ ಮೂಜಿ ಜನ ಕೇಂಡೆ ಟ್ವಿನ್ಸ್ ಅಂದ್ ಎಂಕ್ಲೆನ್. ಅತ ಅವು ದುಂಬುರ್ದುಲ ನಮನ್ ಮಾತೆರ್ಲ ಕೇನ್ವೇರ್ ಜನ ಎಲ್ಲ ಟ್ವಿನ್ಸ ಟ್ವಿನ್ಸ್ ಅಂದ್ ಪೋಯಿನಲ್ಪ. ಬೊಕ ಇನಿ ಯಾವತ್ತಂದೆ ನೀ ಪೂರ ಒಂಜೇ ಲೆಕ್ಕ ಆತನ ಎಂಕಲ್ಲ ಅತ್ತ ಕೇನಂದೆ ತೂ ಕೇನಂದೆ ಕುಲ್ಲೇರ ರಶೀದಿಯವರೇನಲ್ಲ ಕೇಂಡೇರ್ ಬರ್ಪುನಾರ್ಲ ಒಂಜೇ ಲೆಕ್ಕ ಉಂಡು ಯಾವನ ಅಂದೆ ಒಂಜೇ ಲೆಕ್ಕ ಉಂಟ ಪೋನೆ ಅಂದೆ ಪಾಪ ಡ್ಯಾಡಿ ಬಿಡ್ತಾರೆ. ಆ ಬೈ ಕೊಡ ಬರ್ಪುಜೇರ.
ಶುಕ್ರವಾರದ ದೇವಿ ಪೂಜೆ ಊರುಡ.
ನೋಡಂಬಿಗ ಅದ ನಿವಾರಿಸಿದಾಡಿ ಸೋಂಬಿಗ ಸತ್ಯವೆಂಬುದೇ ಊಟಂಬಿಗ ಸದಾ ಭಕ್ತಿ ಎಂಬುದೇ ಪದವಂಬಿಗ ಸತ್ಯವೆಂಬುದೇ ಊಟಂಬಿಗ ಸದಾ ಭಕ್ತಿ ಎಂಬುದೇ ಪದವಂಬಿಗ ಮಂಟಪ ಕೊಯ್ಯೋ ಅಂಬಿಗ ನಿತ್ಯ ಮೂರ್ತಿ ಪುರಂದರ ವಿಠಲ ನಮ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ, ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ನಂಬಿದೆ. ಮಂಗಳಂ ಚಲಿಸುವ ಜಲದಲ್ಲಿ ಮೋಕ್ಷನಿಗೆ, ಹಿರಿಯ ಬೆನಲಿ ಪುಟ ಕೋರ್ಮನಿಗೆ, ಧರೆಯನು ಧರಿಸಿದ ವರಾವತಾರ, ಕರಳನು ಗದ ಶಿವ ನರಸಿಂಹಗೆ.